ಕೊಪ್ಪ ಡಾನ್. ನಾಲ್ಕನೇ ನಂಬರ್ ಗೌಡ್ರ ಗೋಳಿ, ಐದನೇ ಅಲ್ಗುರ್ದಾದ.
ಏ ಹಿಂದೆ ಬರ್ಬೇಡ್ರಿ.
ನೀವು ಮೂರು ಮಂದಿ ಬರ್ರಿ, ಮೂರು ಮಂದಿ ಮಾಡ್ಸೋಣ ಅಂದ್ರೆ ನಾವ್ ಎರಡು ಹುಡುಗ ಕೊಟ್ಟು ಮೂರು ಗಾಡಿ ಕಳಿಸ್ತೇವೆ. ಯಾರನು ಗೌಡ್ರಿ ನೀವನ್ರಿ?
ಹಾ ಸುನಾಮಿ. ಹಾ ಎಲ್ಲಾತ್ರೊಳಗ ಸುನಾಮಿ ಚೀಸ್ ಆಗಿರ್ತಾನಿಲ್ಲ,
ಅವು ಅರಿಬ್ಯೋ ಚೀಸ್ ನಾನು.
ಅದೇ ಹೇಳುದು. ಅದು ಬ್ರ್ಯಾಂಡ್ ಬಳಸ್ಯಾನ ಸುನಾಮಿ. ಹಾ ಇನ್ನೊಂದು ಪ್ಯಾಕೆಟ್ ಎಲ್ಲ ಸುಣ್ಣ ತಂಬಾಕ ಓನ್ಲಿ.
ಐದ್ ನಂಬರ್
ಹಾ
ಚಂದು ಸಿರಟ್ಟಿ ಇರ್ಲಿಕ್ಕಂದ್ರ ನಮ್ಮ ಗಾಡಿ ಮಾಲಕರದಾರ ಸಂಕಲ್ಪ ಪಾಟೀಲ್ ಅವ್ರು. ಗೌಡ್ರ ನಮ್ದು ಕರೆ ಕರೆ ಗೌಡ್ರುಗಳ್ನ ಅವರು ಪಾಟೀಲರಿ.
ಹಾ ವಿಶೇಷವಾಗಿ ಸನ್ಮಾನ ಹಾಗೂ ವಿಶೇಷವಾಗಿ ಕಾಣಿಕೆಯನ್ನ ನಮ್ಮ ಪಾಟೀಲ್ ಮಿಸ್ತ್ರಿ ಅವ್ರು ಕೊಡ್ತಾರ. ಹಾಗೆ ಸನ್ಮಾನ ನನ್ನ ಕಡೆಯಿಂದ ಇರ್ತೈತಿ.
ಅವ್ನು ವೈಯಕ್ತಿಕ ಬಂದ ನಾವು ಪಾಪ ದಿನ ಒಂದೊಂದು ಫಂಕ್ಷನ್ ಇರ್ತಾವ, ಬಿಟ್ಟು ಬಂದ ನಮ್ಮ ಊರನ್ನ ಕಣ ನೋಡಕ್ ಬಂದ ಒಂದ್ ಎರಡು ಸಾಂಗ್ ಹಾಡಿ ಸನ್ಮಾನ ಮಾಡಿ ಹೊಂಟಾನಂದ್ರ ನಮಗೂ ಹೆಮ್ಮೆ ವಿಷಯ. ಅಣ್ಣ ಇಪ್ಪತ್ತಾರನೇ ತಾರೀಕು ಗೌಡ್ರ ಗಡಿಗೆ ಬಾ, ಎಲ್ಲ ಇಲ್ಲೇ ಕೇಳ್ರಿ, ಅಲ್ಲಿ ಯಾರು ನೋಡೋರು? ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಹಿಡಿದು ಕಾರ್ಯಕ್ರಮ ಅದನ್ನ.
ಏ ಚಂದ ಹೇಳಪ್ಪ. ಆಯ್ಲ ಆಯ್ ನಾಗ್ನೂರ್ ಸುಳ್ಯರ್ಗೆ ಏನ್ರಿ ಅಣ್ಣ.
ಗೌಡ್ರ ಇಪ್ಪತ್ಮೂರಕ್ ಮಾತು ಓಪನ್ ಐತೇನ್ರಿ? ಇಪ್ಪತ್ಮೂರಕ್ ಮಾತು ಓಪನ್ ಅದಾವ ನೋಡ್ರಿ, ನೋಡಕ್ ಹೋಗೋರ್ ಹೋಗ್ರಿ ಗೌಡ್ರ ಹುಲಿ ಇಂಡಿ ಹುಲಿ.
ಮೇಸ್ತ್ರಿ ಅವ್ರ
ಸೊ ನಮಸ್ಕಾರ ಎಲ್ಲ ತಿಂಡಿ ಪೆಟ್ಟಗಾರರು.
ನಾವು ಎನ್ಕಸ್ತಾರ ನೋಡಿ, ನಮ್ಮ ಸನ್ಮಾನ ಮಾಡ್ರಿ.
ಒಬ್ಬ ಕಲಾವಿದನಿಗೆ ಇನ್ನೊಬ್ಬ ಕಲಾವಿದನಿಂದ ಸನ್ಮಾನ. ಇಬ್ರು ಜಾನಪದ ಗಾಯಕರ್ರಿ, ಇಬ್ರು ಬಹಳ ಫೇಮಸ್. ಅವ್ರಿಗೆ ನೀವು ಮಾಡಿರಿ, ನಿಮ್ಗೆ ಅವ್ರು ಮಾಡ್ಯಾರ. ಇಬ್ರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ರಿ, ಒಂದ್ ಎತ್ತರ ಮಟ್ಟಕ್ಕೆ ಬೆಳೀರಿ. ಇದೆಲ್ಲ ನಮ್ಮ ಅಲಗೂರ ಯುವಕರಿಂದ ನಿಮಗೊಂದು ಆಸೆ ಐತಿ ನೋಡಿ. ವೀರಣ್ಣವರಿಂದ ಪಾಟ್ಲಿ ಮೇಸ್ತ್ರಿ ಅವ್ರಿಗೆ ಒಂದು ಕಿರು ಸನ್ಮಾನ ಐತಿ ನೋಡ್ರಿ. ವಾಜಿದ್ರಿ
ನೋಡಾಕ ಪೈಸಾ ಗಿರ್ಗಿಲ್ಲನ್ರಿ.
ಮರಿ ಕುಚನೂರ್ ಗೌಡ್ರಿ ವಿಶೇಷ ಸನ್ಮಾನ ನೋಡ್ರಿ. ನೋಡ್ರಿ ದುಂಡು ಅಣ್ಣಂದ್ ಎಷ್ಟು ಒಳ್ಳೆ ಮನಸ್ಸೈತೆ ಅಂದ್ರೆ, ಈ ಪೊಲೀಸ್ ಸಿಬ್ಬಂದಿ ಅವರು ಎರಡು ದಿವಸದಿಂದ ಏನ್ ಕಾರ್ಯ ಮಾಡ್ಯಾರಲ್ಲ, ನೀವು ಅನೌನ್ಸ್ ಮಾಡಿಬಿಡ್ರಿ ಅದನ್ನ.
ಅವರಿಂದ ಎಲ್ಲ ಏನೂ ತೊಂದರೆ ಆಗಿಲ್ಲ, ನಾ ಚಂದ ನಡ್ದವ್ರ ಕಣಾರಿ. ಅದ ಒಂದು ಆಸೆ ರೀ. ಒಟ್ಟು ಪೂರ ಲಾಸ್ಟ್ ತನಕ ಭಾಳ ಇದನ್ನ ಮಾಡಿದಾರೆ. ಇದು ಎರಡು ಸಾವಿರದ ಒಂದು ರೂಪಾಯಿ ಅವ್ರ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ನನ್ನ ವತಿಯಿಂದ ಕೊಡತನ್ರಣ್ಣ. ಒಬ್ರು ಯಾರು ಬಂದು ತಗೋರಣ್ಣ ಪ್ಲೀಸ್.
ಸಾಹೇಬ್ರು ಬರ್ರಿ, ಮ್ಯಾಗ ಬರ್ರಿ.
ಅದೇನ ತಪ್ಪು ತಿಳ್ಕೊಬೇಡ, ಪ್ರೀತಿಯ ಕಾಣಿಕೆ ಐತ್ರಿ ಅದ.
ಏ
ಪ್ರೀತಿ ಕಾಣಿಕೆ ವಲ್ಲ ಅನ್ಬಾರ್ದು. ನೀವ್ ಎಲ್ಲಿ ಅಂಜಾತಿರಿ ನನಗ್ ಗೊತ್ತಾಗತೈತಿ. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋರು ಏನ್ರ ಬೇರೆ ಹಾಕಿದ್ದಾರ ಅಂತೇಳಿ ಹಂಗೇನ್ ಮಾಡಂಗಿಲ್ರಿ. ಎಲ್ಲಾ ವಿಡಿಯೋಗಳು ರೆಕಾರ್ಡಿಂಗ್ ಇರ್ತೈತಿ ಅಲ್ಲಿ. ಹಾ ಯಪ್ಪ, ಡ್ಯೂಟಿ ಮಾಡಾಕ್ ಲಂಚ ತಗೊಂಡಾರತ್ತೆ ವಿಡಿಯೋ ವಿಡಿಯೋದಾಗ ಬರ್ದ್ ಹಾಕಿದ್ದೀರಿ. ಮತ್ತೆ ಎಲ್ಲಿ ನೀವು ಅಚ್ಚಕಡೆ ಐತ್ರಿ ಸರ್ ಇರೋದು ಸರಿ. ಪ್ರೀತಿಯ ಕಾಣಿಕೆ ಅದು ಸರ್ಗೆ. ಇನ್ನೊಂದೇನಪ್ಪಾ ಅಂದ್ರ ಅಣ್ಣಾಗ ಬಂದ ಕಾಣಿಕೆ ಪ್ರೀತಿ ಅಂತ ಕಾಣಿಕೆ ಕೊಡತ್ತಾರ ಅಣ್ಣಾರ. ಸರ ಮುಟ್ಸುವಂತ ವ್ಯವಸ್ಥೆ ಮಾಡೋಣ, ಏನ್ ತಲೆ ಕೆಡಿಸಬೇಡ. ಹಾ, ಕೊನೆಯದಾಗಿ ಎಲ್ಲಾರು ಸೇರಿ ಒಂದು ಫೋಟೋ ತಗೊಂಡ್ಬಿಡ್ರಿ. ಚಲೋ ತಂಗ ಫೋಟೋ ಹೊಡೆದ ನಾನು ವಾಟ್ಸಪ್ ಬಿಡ್ರಿಪ್ಪ. ಮತ್ತ
ನಗರಿ ಎಲ್ಲರೂ ದುಂಡೋಣ ಅಲ್ಲೇ ಮೀಶಾ ಇರ್ತಾನ ಕುಲು ಕುಲು.
Thank you, ಧನ್ಯವಾದಗಳು.
ಏ ಬಿಡಪ್ಪ.
ಕನಕನ ಕನದಲ್ಲಿ ಕೇಸರಿ ಹಿಮಾಲಯದಲ್ಲಿ ನಿಂದ ಹಾಕಿ.
ಬಂದವನ ಇದ್ರ ಕುರಿತು ಒಂದ್ ಎರಡು ಮಾತು ಮಾತಾಡ್ಬೇಕು ನೀ. ಏನ್ ಅನ್ಸಾತತ್ ನಿನಗ ಫಸ್ಟ್ ಪ್ರೈಸ್ ಬಂದಿದ್ದಕ್ಕ? ಹಾಡುನು ಅದಕ್ಕಿಂತ ಮುಂಚೆ ನಮ್ ಯೂಟ್ಯೂಬರ್ಸ್ ಎಲ್ಲ ಬಂದಾರ, ಒಂದ್ ನಾಲ್ಕು ಮಾತು ಮಾತಾಡ
ಅಣ್ಣ. ಎಲ್ಲ ಆಲ್ಗೂರ್ ಗುರು ಹಿರಿಯರಿಗೆ ಬಹುಮಾನ ಕೊಟ್ಟಂತ ಅಣ್ಣ ಎಲ್ಲರಿಗೆ ನನ್ನ ನಮಸ್ಕಾರಗಳಣ್ಣ. ಇದು ಬಹುಮಾನ ನನ್ನಿಂದ ಇದ್ದದ್ದಲ್ರಿ, ನನ್ನ ಹುಡುಗರಿಂದ ಆಗಿದ್ದು. ಅವರ ಗಾಡಿ ತಂದು ಅವ್ರ ಬರೀ ನಾ ಹೊಡ್ಯಾಕಟ್ಟ ಬರ್ತನು, ಇಲ್ಲಿ ನಂದೇನು ಇರುದಿಲ್ಲ. ನನ್ನ ಜೋಡಿ ಏಳೆಂಟು ಹುಡುಗರು ಬಂದಿರ್ತಾವನ, ಪಾಪ ಅವರಿಂದನ ನನ್ನ ಬಹುಮಾನ ಆಗೈತನ. ಇವತ್ತು ನಂದು ಆಕೈತಿ, ನಾಳೆ ಅವ್ರದ್ದು ಆಕೈತಿ, ಇವ್ರದ್ದು ಆಕೈತಿ. ಹಿಂಗೆ ಅಣ್ಣ ಎಲ್ಲ ಒಂದು ಸೋಲು ಗೆಲುವು ಇರೋದ್ರಿ. ಎಲ್ಲಾರು ಅಭಿಮಾನ ಇರ್ತಾರೆ, ಯಾರು ಇದೇ ಒಬ್ರು ಯಾರು ಸಡ್ಡು ಹೊಡೆದ್ರಿ, ಯಾರು ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಣ್ಣ. ನಮಗೂ ಇರ್ತೈತ್ರಿ, ನಮ್ಮ ನಮ್ಮಲ್ಲಿ ಬೇರೆ ಇರ್ತೈತ್ರಿ. ಆದ್ರೆ ನೀವು ಹೊರಗಿನವ್ರು ಯಾರೋ ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಿ, ಸೀಟ್ ಅನಿಸ್ತೈತ್ರಿ ಅವ್ರಿಗೂ ರೀ. ಚಂದ ಭಾಳ ಚಂದ ಅದು ರೀ ನಮ್ಮ ಅಲ್ಗುರಣ್ಣಾರೇ. ಅವ್ರದ್ದು ಆಗ್ಬೇಕಾಗಿತ್ರಿ ಗಾಡಿ, ಅವ್ರ ಟೈರ್ ಹೊಸವಾಕಂದ್ಲೆ ಸ್ವಲ್ಪ ಇದರಿಂದ ಇದನ್ನಾಗೈತನ, ಚಂದ ಆಗೈತನ ಕಣ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ ರೀ.
ನೋಡ್ರಿ. ವಿಡಿಯೋ ಮಾಡತ್ರಿ ಏನಪ್ಪಾ ಅಂದ್ರ ವೈಯಕ್ತಿಕ ಗಾಡಿ ಅವ್ರು ಏನಿರ್ತಾರಲ್ಲ, ಗಾಡಿ ಅವರು ಸಡ್ಡು ಹೊಡಿತಿರ್ತಾರ. ಅದನ್ನ ಬಿಟ್ಟು ಅಲ್ಲಿ ಬಂದು ಊರನವ್ರಾಗ್ಲಿ ಯಾರೋ ಆಗ್ಲಿ ಗಾಡಿ ಮೇಲೆ ಬಂದ್ ಸಡ್ಡು ಹೊಡೆಯೋದು ಮಾಡಬೇಡ್ರಿ, ಸುಮ್ಮ ಜಗಳ ಬಂದು ಹತ್ತಿರ್ತಾವ. ಈಗ ಗೌಡ್ರುಗಳು ಅವ್ರ ಕಡೆ ಮಾತಾಡ್ಸೋಣ. ಸುಣ್ಣ ತಂಬಾಕ್ ತೋರಿ ತಿಕ್ರಿ ತಿನ್ರಿ. ಹಾ, ಈಗ ನಮ್ಮ ಸುನಾಮಿ ಅವರಿಂದ ಒಂದ ಎರಡ್ ಮಾತು.
ಎಲ್ಲ ಆಲ್ಗೂರು ಕಮಿಟಿಯವರಿಗೆ ಧನ್ಯವಾದಗಳು. ಮೂರು ವರ್ಷ ಆಯ್ತು. ಪ್ರಥಮ ಎರಡು ಸಲ ಇಪ್ಪತ್ತು ಸಾವಿರ ಬಹುಮಾನ ಒಯ್ದಿದ್ದೆ, ಇದೊಂದು ಸಲ ಎರಡು ಸಲ ಸೆಕೆಂಡ್ ಬಹುಮಾನ, ಇದೊಂದು ಮೂರನೇ ಸಲ ಬಹುಮಾನ ಒಯ್ದಿದ್ದೆ. ಎಲ್ಲರೂ ಇದ್ರೊಳಗೆ ಭಾಷಣ ಮಾಡೋರು ಕೊಣ್ಣೂರು ರಾಜವಣ್ಣ ಬಿಟ್ರೆ ದುಂಡೋಣ ಅವ್ರಿಗೆ.
ಹಾಗೆ ನಮ್ಮ ಸುನಾಮಿ ಅವರು ಇದು ಮೂರನೇ ಬಾರಿಗೆ ಇಲ್ಲಿ ಬಹುಮಾನ ಒಯ್ದು ಎರಡ್ ಸಲ ಮೂರ್ ನಂಬರ್ ಹೋದಾರ. ಹಾ, ಎರಡ್ ಸಲ ಸೆಕೆಂಡ, ಒಂದ್ ಸಲ ಮೂರ್ ನಂಬರ್ ಬಹುಮಾನ ಹೋದಾರ. ಈಗ ನಮ್ಮ ಗೌಡ್ರುಗಳು ಅವರು ಒಂದೆರಡ್ ಮಾತು ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಇಲ್ರಿ ಗೌಡ್ರ, ಮತ್ತ ಹಂಗ ತಾಂಬಕಾನ ನಡಿತೈತಿಲ್ಲ ಅದನ್ನ ನೀವು ಹೇಳ್ಬೇಕು ಈ ವಿಡಿಯೋದಾಗೆಲ್ಲ. ಏನ ನಡೀದ್ ಗ್ಯಾರಂಟಿ ಇಲ್ಲನ್ರಿ? ಹಾ, ಸಸ್ಪೆನ್ಸ್ ಐತ್ರಿ ಅದ. ಅದಕ್ಕಾಗಿ ಈ ಕಾರ್ಯಕ್ರಮದ ಕುರಿತು ಗೌಡ್ರು, ಈ ಕಾರ್ಯಕ್ರಮದ ಕುರಿತು ಹಾಗೆ ನಮ್ಮ ಪಾಟೀಲ್ ಮಿಸ್ತ್ರಿ ಅವರು ಕೂಡ ಒಂದ್ ನಾಲ್ಕು ಮಾತು ಮಾತಾಡ್ಕೊಂಡು ತಮ್ಮಲ್ಲಿ ವಿನಂತಿ. ಮಿಸ್ತ್ರಿ ಅವರ.
ಹಾ, ಕೊನೆಯದಾಗಿ ತಮ್ಮೆಲ್ಲ ಅಪೇಕ್ಷೆ ಮೇರೆಗೆ ಒಂದು ಗೀತೆನ ಹಾಡೋಣ್ರಿ. ಯಾವ್ದು ಹಾಡೋಣ್ರಿ? ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಕಂದ್ಯಾಗ ಆದಿ ಬೆಟ್ಟಿ, ಆ ಗೀತೆನ ಕೇಳಿ ಕೇಳಿಸಿ. ಯಪ್ಪು ಒಂದ್ ಎಕೋ ಜಾಸ್ತಿ ಕೊಡಪ್ಪ, ಧ್ವನಿ ಬರ್ತೈತಿ. ಹಾಗೆ ಕಮಿಟಿ ಅವ್ರ ಸ್ವಲ್ಪ ಸನ್ಮಾನ ಹಂಗ ಒಬ್ಬೊಬ್ರು ಒಬ್ಬೊಬ್ರು ಬಂದ್ ಮಾಡ್ರಿ, ಯಾಕೆ ಹುಯಿ ಐ ದಣಿಗೆ ಮಾಡಕ್ ಹೋಗ್ಬೇಡ್ರಿ. ಹಂಗೆ ನಾ ಹಾಡು ಹಾಡ್ತಿರ್ತೀನಿ, ಯಾಕಂದ್ರ ಸಂಜೆನೆ ಇದನ್ನ ಮಾಡ್ಕೊಂಡ್ ಕೂತೀವಿ ಅಂದ್ರೆ ಯಪ್ಪ ಬೆಳಕಾಕತ್ತಿನ. ನಾಳೆ ಬೆಳಿಗ್ಗೆ ನಾನು ಸಾಂಗ್ ಕೊಡೋದಾವು, ರಾತ್ರಿ ರೆಕಾರ್ಡಿಂಗ್ ಮಾಡಿ ಬಿಡ್ ಬಿಡ್ತನ ತಂದಿನಿ. ನನಗೂ ಟ್ರ್ಯಾಕ್ಟರ್ ಹುಚ್ಚದಂಗ ರೇಸ್ ನೋಡ್ಬೇಕನ್ನೋ ಹುಚ್ಚ. ಹಂಗ ಪರ್ಸೋಣ ನಾನು ಬಂದ್ರ ಬಾರಪ್ಪ ಅಂತಂದ. ಅಣ್ಣಗಳದು ಇನ್ನೂವರೆಗೆ ನನಗೆ ಕಾಂಟ್ಯಾಕ್ಟ್ ಆಗಿದ್ದಿಲ್ಲ, ಪರ್ಸೋಣ ಒಬ್ಬ ಪರಿಚಯ ಆಗಿದ್ದ. ಈ ಎಲ್ಲ ಪರಿಚಯ ಆದ್ರಿ ನಿಮ್ಮೆಲ್ಲ ಎಲ್ಲಿರ್ತಿತ್ತು ನಾವು ಅಲ್ಲಿ ಬರ್ತಿರ್ತೀವಿ ಸರಿಯಾದಾಗಿದ್ದಲ್ಲಿ. ಹಾ, ಈಗ ಒಂದು ಗೀತೆ ಕೇಳಿ ಕೇಳಿಸಿ. ಹಾ.